Okay Madane, all the best.
ಮದ್ದಾನೆ ಚಿತ್ರದ ಮುಹೂರ್ತ ಸಮಾರಂಭ ಹಾಗೇನೆ ಮೋಷನ್ ಪೋಸ್ಟರ್ ಲಾಂಚ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಸಿನಿಮಾದ ಮೋಷನ್ ಪೋಸ್ಟರ್ ಅನಾವರಣ ಮಾಡೋದಕ್ಕೆ ನಮ್ಮ ಜೊತೆಗೆ ನಿರ್ಮಾಪಕರು ಶ್ರೀಯುತ ಕೆ ಮಂಜು ಸರ್ ಇದ್ದಾರೆ. ಹಾಗೇನೆ ನಮ್ಮ ಜೊತೆಗೆ ಡಿಫೆನ್ ಡ್ಯಾನಿ ಮಾಸ್ಟರ್ ಇದ್ದಾರೆ, ಹಾಗೇನೆ ರಮೇಶ್ ಯಾದವ್ ಸರ್ ಇದ್ದಾರೆ. ಈ ಸಿನಿಮಾದ ನಾಯಕ ನಟ, ಇವ್ರದ್ದು ಚೊಚ್ಚಲ ಸಿನಿಮಾ ನಾಯಕ ನಟನಾಗಿ ಈಗಾಗಲೇ ರಾಣಾ ಜೊತೆಗೆ ರಿಲೀಸ್ಗೆ ರೆಡಿ ಇರುವಂತಹ ವಿಷ್ಣುಪ್ರಿಯಾದಲ್ಲಿ ನಟನಾಗಿ ಅಭಿನಯಿಸಿರುವಂತಹ ನಿಹಾಲ್ ರಾಜ್ ಇದರಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ಅಭಿನಯಿಸುತ್ತಿದ್ದಾರೆ. ಸತೀಶ್ ಕುಮಾರ್ ಎಸ್ ಅವರ ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಿಬರ್ತಿದೆ. ಪ್ಯಾಂಥರ್ಸ್ ಕ್ರಿಯೇಷನ್ಸ್ ಸಿನಿಮಾಸ್ ಬ್ಯಾನರ್ ನಡಿಯಲ್ಲಿ, ಪ್ಯಾಂಥರ್ಸ್ ಕ್ರಿಯೇಟಿವ್ ಸಿನಿಮಾಸ್ ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಈ ಸಿನಿಮಾದ ನಿರ್ಮಾಪಕರು ನಮ್ಮ ಜೊತೆಗಿದ್ದಾರೆ ಶ್ರೀಮತಿ ರಂಜನಾ ಅವರು, ಹಾಗೇನೆ ಸಹ ನಿರ್ಮಾಪಕರಾಗಿ ಶ್ರೀಮತಿ ಅರುಣ್ ಅವರು ಇರ್ತಾರೆ. ಜೊತೆಗೆ ಚಿತ್ರದ DOP Vinod Bharati ಅವರು, ಹಾಗೇನೆ ಮ್ಯೂಸಿಕ್ ಸ್ವಾಮಿನಾಥ್ ಅವರದ್ದು. ಚಿತ್ರತಂಡ ಹಾಗೇನೆ ನಮ್ಮ ಮುಖ್ಯ ಅತಿಥಿಗಳ ಸಮಾಗಮದಲ್ಲಿ ದೀಪವನ್ನ ಬೆಳಗೋದ್ರ ಮೂಲಕ ಮದ್ದಾನೆ ಚಿತ್ರಕ್ಕೆ ಒಂದು ಚಾಲನೆಯನ್ನ ನೀಡ್ತಿದ್ದಾರೆ.
ಡೈರೆಕ್ಟರ್ ಸರ್, ಅವ್ರ ಕೈ ಹಿಡ್ಕೊಳ್ಳಿ ನೀವು ಸ್ವಲ್ಪ ಹಿಂದೆ. ಅವ್ರ ಮುಖ ಕಾಣಲ್ಲ ಅಮ್ಮ ಅವ್ರದ್ದು.
ದೀಪಾರಾಧನ ಮುಹೂರ್ತಃ ಸುಮುಹೂರ್ತಃ ಅಸ್ತು ಸುಪ್ರತಿಷ್ಠಿತಮಸ್ತು.
ಎಲ್ಲಿ ವಿನೋದ್ ಅವರೆಲ್ಲಿ?
ಸರ್ ಎಲ್ಲ ಸರ್, ಡೈರೆಕ್ಟರ್ ಇಲ್ಲ ನೋಡಿ, ಡೈರೆಕ್ಟರ್ ಇಲ್ಲ ನೋಡಿ.
Director, hello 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 director, hello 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 hello, ಈ ಕಡೆ ಈ ಕಡೆ ಈ ಕಡೆ.
ಹಾಗೆ ನಿಂತ್ಕೊಂಡ್ಬಿಡಿ, ಒಂದು ಗ್ರೂಪ್ ಫೋಟೋ ತಗೊಂಡು.
ಆಕ್ಚುಲಿ ಮುಹೂರ್ತ ಎಲ್ಲ ಆದ್ಮೇಲೆ ಲೇಟಾಗಿ ಬಂದಿದ್ದೀರಾ, ಲೇಟ್ ಎಂಟ್ರಿ. ಮದ್ದಾನೆ ಬಗ್ಗೆ ಏನ್ ಹೇಳ್ತೀರಿ?
ಬೆಳಿಗ್ಗೆ ಬಂದು ಹೋದ್ರು ಅಂತ.
ಬೆಳಗ್ಗೆ ಬಂದು ದೇವ್ರ ನಮಸ್ಕಾರ ಮಾಡ್ಕೊಂಡೆ. ಮದ್ದಾನೆ ಒಂದು ಹುಡುಗನ ನೋಡ್ತೀನಿ, ತುಂಬ ಯಾರಿಗೂ ಗೊತ್ತಿಲ್ಲ ವಿಷಯ, ಅವನಿಗೆ ಗೊತ್ತು. ನಾನು ನಮ್ಮ ಅಪ್ಪು ಬಾಸ್ ಹತ್ರ ಒಂದ್ಸರಿ ಕರ್ಕೊಂಡೋಗಿದ್ದೆ ಏನೋ ವಿಷಯಕ್ಕೆ. ಆವಾಗ ಅವ್ರ ಬ್ಯಾನರ್ ನಿಮ್ಮನ್ನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದರು. ಅವಾಗ ಇವನು ಇದೆಲ್ಲ ಕಳಿಸುವಂಥ ಫೋಟೋಸ್ ಇವನೇ ಕಳಿಸ್ದ, ಪ್ರೊಫೈಲ್ ಎಲ್ಲ ಕಳಿಸುವಂತ. ಏನಪ್ಪ ಅಷ್ಟರಲ್ಲಿ ಕಳಿಸಿದ್ದ. ಅವನ ಅದೃಷ್ಟ ಅಲ್ಲಾಗಬೇಕಾಗಿತ್ತು ದೊಡ್ಡ ಜೀವನ ಏನೋ ಮಾಡಿಲ್ಲ, ಆಗ್ತಾವನೆ. ದೇವ್ರು ಒಳ್ಳೇದು ಮಾಡಲಿ, ನಮ್ಮ ಬಾಸ್ ಆಶೀರ್ವಾದ ಅವನಿಗಿದೆ. ಒಂದು ದೊಡ್ಡ ಹಿಟ್ಟಾಗಲಿ, ದೊಡ್ಡ ಹೀರೋ ಆಗಿ ಬೆಳೀಲಿ. ಸುಮಾರು ಜನ ಮನು ಎಲ್ಲ ನೋಡಿದ್ರ, ನಾನು ಕೆಲವು ಹೀರೋಗಳ ಜೊತೆ ಇದ್ದಾಗೆಲ್ಲ ಹೀರೋಗಳು ಆದರು ಸುಮಾರು ಜನ. ಹಂಗೆ ಅದೇ ರೀತಿ ಇವನು ದೊಡ್ಡ ದೊಡ್ಡ ಹೀರೋ ಆಗಿ, ಏನು ಚಂದ್ರಣ್ಣ ನಾನು ಏನಲ್ಲ ಚಂದ್ರು ಅನ್ಲಿ, ಗಾಂಧಿನಗರ ಏನು ಮಾಡೋಕ್ಕಾಗಲ್ಲ, ಇರಲಿ, ನಡೀತದೆ, ಅದೆಲ್ಲ ನೋಡ್ಕೊಂಡು ಹೋಗೋದ. ನಾನು ಸಿಕ್ಕಾಪಟ್ಟೆ ಆಸ್ತಿ ಎಲ್ಲ ಮಾರಿ ಬಂದು ಪಿಕ್ಚರ್ ಮಾಡಿದ್ದೀನಿ, ಪ್ರೊಡ್ಯೂಸರ್ ಅನ್ಸ್ಕೊಂಡು ಇರಲಿ, ಸಿಕ್ಕಾಪಟ್ಟೆ ಜಮೀನು ಹಂಗೇನೆ, ನೀನು ಜಮೀನು ಗಿಮೀನು ಮಾರಕ್ಕೆ ಹೋಗಬೇಡ, ಹುಷಾರಾಗಿ ಸಿನಿಮಾ ಮಾಡಿ, ದೇವ್ರು ಒಳ್ಳೇದು ಮಾಡಲಿ. ಆ ಬಂಡೆ ಕಾಳಮ್ಮ ದೇವ್ರು ಒಳ್ಳೇದು ಮಾಡಲಿ, ದೊಡ್ಡ ಹಿಟ್ಟಾಗಲಿ ಸರ್. ಏನಂತಾರೆ ವೆಂಕಟೇಶ್? Okay okay.
Thank you, thank you,
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಅಚಾನಕ್ಕಾಗಿ ಏನು ಬಂದಿಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಅದರ ಪಾತ್ರ ಏನು ಅನ್ನೋದು ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ. ಒಟ್ಟಾರೆಯಾಗಿ ಕಳೆದ ಒಂದಷ್ಟು ತಿಂಗಳುಗಳ ಕಾಲ ಕನ್ನಡ ಸಿನಿಮಾಗಳಿಗೆ ಏನೋ ಒಂಥರ ಕೆಟ್ಟದಾಗಿತ್ತು ಅಂತ ಅನ್ಕೊಳ್ಳೋಣ. ಆದರೆ ಮೊನ್ನೆ ಭೀಮಾ ರಿಲೀಸ್ ಆದಮೇಲೆ ಮತ್ತೆ ಆಡಿಯನ್ಸ್ ಎಲ್ಲ ಗರಿಗೆದರ್ಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾರಲ್ಲ, ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ, ಸುಳ್ಳದು. ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ, ಸಕ್ಸಸ್ ಆದರೆ ಮತ್ತಷ್ಟು ಸಿನಿಮಾಗಳನ್ನ ನಾವು ಇಂಡಸ್ಟ್ರಿಗೆ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಮದ್ದಾನೆ ಕೂಡ ಅದೇ ನಿಟ್ಟಿನಲ್ಲಿ ಅದೇ ದಾರಿಯಲ್ಲಿ ಸಾಗಲಿ, ಆನೆ ನಡ್ತಿದ್ದೆ ದಾರಿ ಆಗಲಿ ಅಂತ ಈ ಟೀಮ್ಗೆ ನಾನು ಮತ್ತೊಮ್ಮೆ ವಿಶ್ ಮಾಡ್ತೀನಿ. All the best to the team.
ಎಲ್ರಿಗೂ ನಮಸ್ಕಾರ. ಮತ್ತೆ ನನ್ನ ಹೆಸರು ರಂಜನಾ, ಆ್ಯಕ್ಚುಲಿ ಸತೀಶ್ ಕುಮಾರ್ ಅವರ ಮಿಸ್ಸಸ್ಸು. ಇಲ್ಲಿ ನಾನು ಪ್ರೊಡ್ಯೂಸರ್, ಅವರು ಪ್ರೊಡ್ಯೂಸರ್, ನಾನು ಡೈರೆಕ್ಟರ್, ಅವರು ಡೈರೆಕ್ಟರ್ ಅಂತಲ್ಲ, ಇದು ನಮ್ಮ ಮೂವಿ. ಸೊ ನಾವಿಬ್ಬರು ಪ್ರೊಡ್ಯೂಸರ್ಸ್. ಇದಕ್ಕೆ ಹೆಸರು ಮಾತ್ರ ರಂಜನಾ ಅಂತ ಪ್ರೊಡ್ಯೂಸರ್ ಅಂತ ಮೆನ್ಷನ್ ಮಾಡಿರೋದು. ಏನೇ ಇರಲಿ, ಎಲ್ರದ್ದು ಆಶೀರ್ವಾದ ನಮ್ಮ ಮೇಲಿರಲಿ, ಒಳ್ಳೇದಾಗ್ಲಿ ಅಷ್ಟೇ. Thank you.
thank you.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮ ಮಿತ್ರರದವರು ಹಾಗೂ ವೇದಿಕೆ ಮೇಲಿರುವಂತಹ ಹಿರಿಯರಾದಂತಹ ಡಾಕ್ಟರ್ ಕೆ ಮಂಜು ಸರ್ ಅವರು, ರಮೇಶ್ ಯಾದವ್ ಸರ್ ಅವರು ಹಾಗೂ ಚಂದ್ರು ಸರ್ ಅವರು, ಹಾಗೆ ನಮ್ಮ ಚಿತ್ರದ ಸಾಹಸ ನಿರ್ದೇಶಕರಾದಂತಹ ಡಿಫ್ರೆಂಟ್ ಅನೀಶ್ ಸರ್ ಅವರು, ಹಾಗೆ ಅರವಿಂದ್ ಸರ್ ಅವರು, ನಮ್ಮ ಮ್ಯೂಸಿಕ್ ಮಾಡ್ತಿರುವಂತಹ ಸ್ವಾಮಿನಾಥನ್ ಅವರು, ಹಾಗೆ ನಮ್ಮ ಪುನೀತ್ ತಾರಿ ಅವರು ಇಲ್ಲಿ ಮುಂದೆ, ಓಕೆ ಪುನೀತ್ ತಾರಿ ಅವರು, ಹಾಗೆ ಚಿತ್ರದ ಎಲ್ಲ ತಂಡದವರು ಎಲ್ರಿಗೂ ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೀನಿ.
Okay sir.
Okay, ಮೊದಲನೇದಾಗಿ ನಾನು ಆಗಲೇ ನಮ್ಮ ಆ್ಯಂಕರ್ ಅವರು ಪರಿಚಯ ಮಾಡಿದ ಹಾಗೆ ನಮ್ಮ ಟೈಟ್ಲ್ ಲಾಂಚ್ ಮಾಡಿಕೊಟ್ಟಂತಹ ಎಲ್ಲರಿಗೂ, ಹಿರಿಯರಿಗೂ ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದ ತಿಳಿಸ್ತೀನಿ. ಇವತ್ತು ಈ ಮದ್ದಾನೆ ಏನು ಶೀರ್ಷಿಕೆಯಲ್ಲಿ ಇಟ್ಟು ನಾವು ಲಾಂಚ್ ಮಾಡಿದ್ದೀವಿ, ಇದು ನಮ್ಮ ಪ್ಯಾಂಥರ್ಸ್ ಕ್ರಿಯೇಟಿವ್ ಸಿನಿಮಾಸ್ನ ಮೊದಲನೇ ಪ್ರಾಡಕ್ಟ್ ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನು ಮುಂದೆ ಇನ್ನೂ ಹಲವಾರು ಪ್ರಾಡಕ್ಟ್ ಬರೋದಿದೆ, ಪ್ರಾಜೆಕ್ಟ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಚಿತ್ರದ ಬಗ್ಗೆ ಹೇಳೋದಾದ್ರೆ ಇದು ಬೇಸಿಕಲಿ ಚಿಕ್ಕಮಗಳೂರು ಬೆಲ್ಟ್ನಲ್ಲಿ ನಡೆಯುವಂತಹ ಹಳ್ಳಿ ಮತ್ತು ಕಾಡಿಗೆ ನಂಟುಕೊಂಡಿರುವಂತಹ ಒಂದು ಸಣ್ಣ ಪ್ರದೇಶದಲ್ಲಿ ನಡೆಯುವಂತಹ ಒಂದು ಕತೆ. ಇದು ಬಹಳಷ್ಟು ಸೂಕ್ಷ್ಮವಾದಂತಹ ವಿಚಾರಗಳನ್ನ ತಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದು ನನಗೆ ಬಹಳ ದಿವಸದಿಂದ ನನ್ನ ಮನಸ್ಸಲ್ಲಿತ್ತು. ಇದಕ್ಕೆ ಅಂತ ಒಂದಷ್ಟು ರಿಸರ್ಚ್ ವರ್ಕ್ ಮಾಡಿ, ಹೋಮ್ ವರ್ಕ್ ಮಾಡಿ, ಅಲ್ಲಿನ ವಾತಾವರಣ ಅರ್ಥ ಮಾಡಿಕೊಂಡು ಪರಿಸ್ಥಿತಿ ಹೇಗಿದೆ ಇವೆಲ್ಲವನ್ನ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ಹೇಳಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಈ ಚಿತ್ರದ ನಾಯಕರಾಗಿ ನಮ್ಮ ನಿಹಾಲ್ ರಾಜ್ ಅವ್ರನ್ನ ನಾವು ಮೊಟ್ಟ ಮೊದಲ ಬಾರಿಗೆ ಹೀರೋ ಆಗಿ ಲಾಂಚ್ ಮಾಡ್ತಾ ಇದ್ದೀವಿ. ಇವರು ಈಗಾಗಲೇ ಸುಮಾರು ಚಿತ್ರಗಳಲ್ಲಿ ಕಲಾವಿದರಾಗಿ ನಟನೆ ಮಾಡಿದ್ದಾರೆ. ಥಿಯೇಟರ್ ಆರ್ಟಿಸ್ಟ್, ಮುಖ್ಯವಾಗಿ ನನಗೆ ಥಿಯೇಟರ್ ಆರ್ಟಿಸ್ಟ್ ಅಂದಾಗೆ ಅವರ ಸ್ಟ್ರೆಂತ್ ಗೊತ್ತಾಯ್ತು. ಹಾಗೆ ಬಹಳ ವರ್ಷದಿಂದ ನಮಗೆ ಪರಿಚಯ ಕೂಡ. ಅವರ ಹಾರ್ಡ್ ವರ್ಕ್ ಡೆಡಿಕೇಶನ್ನ ನಾವು ತೆರೆ ಮೇಲೆ ನೋಡೋದಿದೆ. ಹಾಗಾಗಿ ಈ ಚಿತ್ರದ ತಂಡಕ್ಕೆ ನಿರ್ಮಾಪಕರಾಗಿ ನನ್ನ ಶ್ರೀಮತಿಯವರು ರಂಜನಾ ಎಂ ಕುಮಾವತ್ ಹಾಗೂ ಸಹ ನಿರ್ದೇಶಕರಾದಂತಹ ಅರುಣಾ ರೆಡ್ಡಿ ಮೇಡಮ್ ಅವರಿದ್ದಾರೆ. ಜೊತೆಗೆ ಬಹಳಷ್ಟು ಟೆಕ್ನಿಕಲಿ ತಿಳ್ಕೊಂಡಿರುವಂತಹ ನಮ್ಮ DOP sir Vinod Bharati sir ಇದ್ದಾರೆ. ಸಾಹಿತ್ಯಕ್ಕೆ ಇದೆ, ಎಲ್ಲ ಹಂತದಲ್ಲೂ ಉತ್ತಮವಾದಂತಹ ಟೆಕ್ನಿಷಿಯನ್ಗಳನ್ನ ಹಾಕೊಂಡು ಒಂದು ತಂಡ ಕಟ್ಕೊಂಡು ಈ ಪ್ರಾಜೆಕ್ಟ್ನ ನಾವು ಲಾಂಚ್ ಮಾಡ್ತಾ ಇದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಇರಲಿ. ಹಾಗೂ ಕನ್ನಡದ ಎಲ್ಲ ಮಕ್ಕಳು, ಕನ್ನಡ ತಾಯಿಯ ಎಲ್ಲ ಮಕ್ಕಳು ಈ ಚಿತ್ರವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಮೊದಲನೇದಾಗಿ ತಾಯಿ ಸನ್ನಿಧಿಯಲ್ಲಿ ನಮ್ಮ ಸಿನಿಮಾದ ಮುಹೂರ್ತ ಹಾಗೂ ನನ್ನ ಫಸ್ಟ್ ಲುಕ್ ಲಾಂಚ್ ಆಗಿದೆ. ಅದಕ್ಕೆ ನಾನು ತುಂಬಾ ಖುಷಿ ಆಗ್ತಿದೆ, ಆ ದೇವ್ರ ಸನ್ನಿಧಿಯಲ್ಲಿ ಆಗಿರೋದು. ಅದರೊಟ್ಟಿಗೆ ನಮ್ಮ ಕೆ ಮಂಜು ಸರ್ ವಿಷ್ಣುಪ್ರಿಯಾದಲ್ಲಿ ಒಂದು ಒಳ್ಳೆ ಸೂಪರ್ ಆಗಿರೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿಸಿ ನನ್ನ ಇಂಡಸ್ಟ್ರಿ ಕರ್ಕೊಂಡು ಬಂದಿದ್ದಾರೆ. ಅವರು thanks ಹೇಳ್ತೀನಿ ನನ್ನ ಇಂಡಸ್ಟ್ರಿ ಕರ್ಕೊಂಡ್ ಬಂದಿರೋದಕ್ಕೆ. ರಮೇಶ್ ಸರ್ ನನ್ನ ಸಪೋರ್ಟ್ ಮಾಡ್ಬೇಕು ಅಂತ ಡೇ ಒನ್ ಇಂದ ನಿಂತಿದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದ ಹೇಳ್ತೀನಿ. ಸೇಮ್ ಟೈಮ್ ಡಿಫ್ರೆಂಟ್ ಆನಿ ಮಾಸ್ಟರ್ ನಾನು ಪರಿಚಯ ಆದಾಗಿಂದ ನಿನ್ ಕೈಲಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ನನ್ನ ಜೊತೆ ನಿಂತಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ಪುನೀತ್ ಸರ್, ಪುನೀತ್ ಅವರೇ ಸರ್, ದೊಡ್ಡ ದೊಡ್ಡ ಸಿನಿಮಾಗೆ ಸಾಂಗ್ ರೈಟ್ ಬರ್ದಿರೋಂಥ ಪುನೀತ್ ಸರ್ ಅವರು ಅಷ್ಟೇ. ನಾನು ಸರ್ ನಮ್ಮ ಸಿನಿಮಾಗೆ ಒಂದು ಆಲ್ಬಮ್ ಹಿಟ್ ಮಾಡ್ಬೇಕು ಅಂತ ಹೇಳಿದೆ. ಒಂದೆರಡಲ್ಲ 4 ಸಾಂಗು ನಿಮ್ಗೆ ಆಲ್ಬಮ್ ಹಿಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ನನಗೆ. Thank you sir.
ಅದೆಲ್ಲ ಆದಮೇಲೆ ಈ ಹೊಸಬನ್ನ ಲಾಂಚ್ ಮಾಡೋ ಟೈಮಲ್ಲಿ ಎಲ್ಲರಿಗೂ ಬೇಕಾಗಿರೋಂಥ ಸಪೋರ್ಟು, ಮೀಡಿಯಾ ಸಪೋರ್ಟು, ನೀವು ಬಂದಿದ್ದೀರ ನನಗೆ ಸಪೋರ್ಟ್ ಮಾಡೋದಕ್ಕೆ. ತಾಯಿ ಆಸ್ಥಾನದಲ್ಲಿ ನಿಮ್ಮ ಒಟ್ಟಿಗೆ ನನ್ನ ಮೋಷನ್ ಪೋಸ್ಟರ್ ರಿಲೀಸ್ ಮಾಡ್ತಾ ನಂಗೆ ತುಂಬ ಹೆಮ್ಮೆ ಅನ್ಸುತ್ತೆ. ಸಿನಿಮಾ ಕತೆ ಬಗ್ಗೆ ಎಲ್ಲ ಹೇಳಿದ್ದಾರೆ, ಆದರೆ ನಾನೇನಾದ್ರೂ ಒಂದು ಹೇಳಬೇಕು ಅಂದರೆ ನನ್ನ ಪರ್ಸ್ನಲ್ ಆಗಿ ಸಿನಿಮಾ ಮಾಡಬೇಕು ಅನ್ನೋ ತುಂಬ ವರ್ಷದಿಂದ ಕನಸಿದೆ. ಸುಮ್ಮನೆ ಬಂದ್ ಮಾಡ್ಬಿಡೋಣ ಹೋಗ್ಬಿಡೋಣ ಅನ್ನೋ ಥರ ಬಂದಿಲ್ಲ, ಮಾಡೇ ಮಾಡ್ತೀನಿ, ಕೊಟ್ಟೆ ಕೊಡ್ತೀನಿ ಸಿನಿಮಾ ಅಂತಾನೆ ಬಂದಿರೋದು. ಹಿಟ್ ಮಾಡೇ ಮಾಡ್ತೀನಿ, ಆ ಥರನೇ ಬಂದಿದ್ದೀನಿ. Thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಒಳ್ಳೆ ಸಿನಿಮಾ ಅಂತೂ ಬಂದೇ ಬರುತ್ತೆ. Thank you.
ಮದ್ದಾನೆ ಸಿನಿಮಾ ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಮದಾನೆ ಇವತ್ತು ಮೋಷನ್ ಪಿಕ್ಚರ್ ನೋಡಿದಾಗ ತುಂಬ ಖುಷಿಯಾಯಿತು. ನಮ್ಮ ನಿರ್ದೇಶಕರು ಸತೀಶ್ ಮಾಸ್ಟ್ರು ತುಂಬ ಒಳ್ಳೆಯವರು, ಪ್ರತಿಯೊಂದು ವಿಷಯದಲ್ಲೂ ಬಂದು ಕೇಳ್ತಾರೆ. ನಾನು ಪ್ರತಿಯೊಂದು ಕೇಳಬೇಕಾದ್ರೂ ಒಂದು ಎಚ್ಚರಿಕೆಯಿಂದ ಹೇಳ್ತೀನಿ, ಹುಷಾರ ಮಾಡಿ ಮಾಸ್ಟ್ರಿ, ಎಚ್ಚರಿಕೆಯಿಂದ ಮಾಡಿ, ಏನಾದ್ರು ಸಲಹೆ ನಂದಿದ್ದರೆ ಕೇಳಿ ಅಂತ ಹೇಳಿದ್ದೀನಿ. ಅವ್ರು ಯಾವಾಗ ಅವ್ರ ಬೆನ್ನಿಂದ ಇರ್ತಿರ್ತೀನಿ. ನಮ್ಮ ನಿಹಾಲು ರಂಗಭೂಮಿ ಕಲಾವಿದ, ಒಳ್ಳೆ ಆರ್ಟಿಸ್ಟು. ನಮ್ಮ ಚಿತ್ರದಲ್ಲಿ ವಿಷ್ಣುಪ್ರಿಯ ಸಿನಿಮಾದಲ್ಲಿ ಮೇಜರ್ ಪಾತ್ರ ಮಾಡೋಣ. ಆ ಸಿನಿಮಾ ರಿಲೀಸ್ ಆದರೆ ಅವ್ನಿಗೆ ಒಳ್ಳೆ ಹೆಸರು ಬರುತ್ತೆ, 100%, ಎರಡನೇ ಮಾತಿಲ್ಲ. ಇವತ್ತಿನ ಚಿತ್ರರಂಗದ ತುಂಬ ತುಂಬ ಸಿನಿಮಾಗಳು ಬರ್ತಾ ಇದೆ, ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಆದರೆ ತಲುಪ್ತಾ ಇಲ್ಲ ಜನಗಳಿಗೆ. ಮಾಸ್ಟ್ರು ನಿಧಾನಕ್ಕೆ ಯೋಚನೆ ಮಾಡಿ ಎಲ್ಲ ಟೆಕ್ನಿಷಿಯನ್ಗೂ ನಾನು ಅದೇ ಹೇಳಿದ್ದೀನಿ, ಸಂಬಳಗಳು ಕೊಟ್ಕೊಳ್ಳಿ, ಯಾರಿಗೂ ಅವ್ರವ್ರ ಪೇಮೆಂಟ್ ಕೊಡೋಕೆ ಹೋಗ್ಬೇಡಿ, ನೀವು ಹುಷಾರಾಗಿರ್ರಿ, ಚಿತ್ರರಂಗ ಉಳಿಬೇಕು, ಹೊಸೂರು ಬರಬೇಕು, ಸಿನಿಮಾ ಚೆನ್ನಾಗಾಗಬೇಕು ಅಂತ ನನ್ನ ಆಸೆ. ಯಾಕೆಂದರೆ ಒಬ್ಬ ನಿರ್ಮಾಪಕ ಒಬ್ಬನೇ ಕೊನೆಗೆ ಜವಾಬ್ದಾರಿ ತಗ್ತಾನೆ, ಇನ್ನೆಲ್ಲರೂ ಅವ್ರವ್ರ ಸೇಫ್ಟಿ ನೋಡ್ಕೊಳ್ತಾರೆ. ನಾನು ಮಾಸ್ಟ್ರಿಗೆ ಪದೇ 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 ಹೇಳಿದ್ದೀನಿ, ಸಿನಿಮಾಗೆ ಎಷ್ಟು ಬೇಕು ಅಷ್ಟು ಖರ್ಚು ಮಾಡಿ, ಯೋಚನೆ ಮಾಡಿ, ಎಲ್ಲದಕ್ಕೂ ಪ್ರೋಗ್ರಾಮ್ ಮಾಡ್ಕೊಳ್ಳಿ, ಮಾಡ್ಕೊಂಡು ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿದ್ದೀನಿ. ಇಡೀ ಟೀಮ್ ಚೆನ್ನಾಗಿದೆ, ಒಳ್ಳೇದಾಗಲಿ, ಅವರಿಂದ ನಾವು ಅಲ್ಲಿ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಯಿ ಆಶೀರ್ವಾದ, ಒಳ್ಳೊಳ್ಳೆ ಸಿನಿಮಾಗಳು ಪೂಜೆ ಆಗಿದೆ, ಒಳ್ಳೊಳ್ಳೆ ಹಿಟ್ಟಾಗಿದೆ. ಏನು ನಿಹಾಲು ಕಾನ್ಫಿಡೆನ್ಸ್ ಇಟ್ಟಿದೆ, ಈ ಸಿನಿಮಾ ಹಿಟ್ಟಾಗಲಿ ಅಂತಲೇ ನಾನು ಆ ತಾಯಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಅವನು ನಮ್ಮ ಹುಡುಗ ಅಲ್ಲ, ಅವನೊಬ್ಬ ಕಲಾವಿದ. ಎಂಥವ್ರು ನಮ್ಮನ್ನು ಬಿಟ್ಟು ನಮ್ಮನ್ನೆಲ್ಲ ಇದು ಮಾಡ್ಬಿಡ್ತಾರೆ. ಎಲ್ಲರೂ ಬೆಳೀಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಎಲ್ಲರೂ ಪ್ರೊಡ್ಯೂಸರ್ ಆಗಲಿ, ನಾನು ಹೇಳ್ತೀನಿ, ಪ್ರೊಡ್ಯೂಸರ್ ಆಗಿ ಎಲ್ಲ ಬೆಳೆದು ಎಲ್ಲರೂ ಒಂದೊಂದು ಒಳ್ಳೆ ಸಹಾಯ ಮಾಡಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ನಮ್ಮ ಬಂಡಿ ಮಹಾಕಾಳಿ ತಾಯಿಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೇದಾಗಲಿ ಮದಾನೆ ಚಿತ್ರ.
Thank you so much Manju.
ಮೊದಲಿಗೆ ಚಿತ್ರತಂಡಕ್ಕೆ ಶುಭಾಶಯಗಳು. ಈ ಸಿನಿಮಾದಲ್ಲಿ ನಾನು ಸಾಹಿತಿಯಾಗಿ ಕೆಲಸ ಮಾಡ್ತೇನೆ, ಬಟ್ ಅಲ್ಲದೆ ನನಗೂ ಸತೀಶ್ ಅವ್ರಿಗೂ ತುಂಬಾ ಒಡನಾಟ ಇದೆ. ಕಥೆನೂ ಕೂಡ ಕೇಳಿದ್ದೀನಿ, ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈಗ ಅವ್ರು ಹೇಳ್ದಂಗೆ ಅವ್ರ ಪ್ರಕಾರ ಆಕ್ಷನ್ಗಳೆಲ್ಲ ಬೇರೆ ಬೇರೆ ಏನೋ ಹೇಳಿದ್ರು. ಫಸ್ಟ್ ಟೈಮು ಸಿನಿಮಾ ಆಕ್ಷನ್ ಕಟ್ಟಿಗೆ ಬಂದಿದ್ದಾರೆ ಡೈರೆಕ್ಷನ್ಗೆ. ಇದರಲ್ಲಿ ಹೆಂಗೆ ಒಂದು ಅವಾರ್ಡ್ಗಳು ಆ ಥರದ್ದೆಲ್ಲ ಅಚೀವ್ಮೆಂಟ್ ಆಗಿದೆಯೋ, ಸಿನಿಮಾದಲ್ಲೂ ಕೂಡ ಆ ಥರದ್ದೊಂದು ಆಕ್ಷನ್ ಕಟ್ಗೆ ಒಳ್ಳೆ ಪ್ರಶಂಸೆ ಸಿಗ್ಲಿ ಅಂತ ಹೇಳ್ತೀನಿ. ಮತ್ತೆ ಹೊಸ ಹೀರೋ ಇದ್ದಾರೆ ನಿಹಾಲ್ ಅಂತ, ಅವ್ರಿಗೂ ಆಲ್ the best, ಒಳ್ಳೇದಾಗ್ಲಿ. ನಮ್ಮಲ್ಲಿ ಇರುವಂತ ಚಿತ್ರರಂಗದ ನಿರ್ದೇಶಕರಾಗ್ಲಿ ಅಥವಾ ನಾಯಕರ ಕೊರತೆಗಳನ್ನ ಇಬ್ರು ನೀಗಿಸ್ಲಿ ಅನ್ನೋ ಥರದನ್ನ ನಾನು ಹೇಳ್ತೀನಿ. Thank you.
ಧನ್ಯವಾದಗಳು ಅಂತ ಹೇಳ್ಬಹುದು. ಯಾಕಂದ್ರೆ ಸ್ವಾಮಿನಾಥನ್ ಅವರ ಮ್ಯೂಸಿಕ್ ಇದೆ, ಪುನೀತ್ ಆರ್ಯ ಅವರ ಸಾಹಿತ್ಯ ಇದೆ, ನಮ್ ಡ್ಯಾನಿ ಮಾಸ್ಟರ್ ಅವರು ತುಂಬಾ ಚಿತ್ರರಂಗದಲ್ಲಿ ಸಾಕಷ್ಟು ವರ್ಷಗಳ ಇತಿಹಾಸ ಇದೆ. ಸೊ ಇವರೆಲ್ಲರ ಸಮಾಗಮದಲ್ಲಿ ಚಿತ್ರತಂಡ ಇವತ್ತು ಸೆಟ್ ಏರಿದೆ. ಮಂಜು ಸರ್ ಆಶೀರ್ವಾದ ಇರಲಿ ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ತಾ, ಚಿತ್ರತಂಡಕ್ಕೆ ಅರವಿಂದ್ ರಾವ್ ಸರ್ ಹಾಗೇನೆ ಚಂದ್ರು ಸರ್ ಅಂತಹ ಕಲಾ.